ಈ ಸ್ವರ್ಗ ನರಕ ಪ್ರೇತಲೋಕ ಇದೆಲ್ಲ ನಾವು ಸಾಮಾನ್ಯ ತುಂಬ ಜನ ಹೇಳ್ತಾರೆ, ಇದೆಲ್ಲ ಭ್ರಮೆ, ಇದೆಲ್ಲ ಕ್ರಿಯೇಟ್ ಮಾಡಿರೋದು, ಜನಗಳನ್ನು ಹೆದರಿಸೋದಕ್ಕೋಸ್ಕರ ಇದನ್ನೆಲ್ಲ ಮಾಡಿರೋದು, ಅದು ನಿಜವಾಗ್ಲೂ ಇಲ್ಲ, ಇಲ್ಲಿ ಚೆನ್ನಾಗಿರಲಿ ಅಂತ ಹೇಳಿ ಅದೊಂದು ಟ್ಯಾಕ್ಟಿಕ್ ಅಂತ ಬಹಳಷ್ಟು ಜನ ಯಂಗ್ಸ್ಟರ್ಸು ಈ ಇದ್ರ ಯಾವ್ದ್ರದ್ದು ಹಿನ್ನೆಲೆ ಇರೋರು ಇದ್ರ ಬಗ್ಗೆ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀವಿ?
ಈಗ ಒಳ್ಳೇದಾಗಲಿ ಅಂತ ಇಲ್ಲದ್ದನ್ನು ಹೇಳಿದ್ರು ತಪ್ಪಿಲ್ಲ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಂದು ಇಲ್ಲ ಅನ್ನೋದಲ್ಲ ಮುಖ್ಯ. ಆಯಿತು, ಇಲ್ಲ ಅಂತಲೇ ಇಟ್ಕೊಳ್ಳಿ, ನಿಮ್ಗೆ ಒಳ್ಳೆ ಮಾರ್ಗದಲ್ಲಂತೂ ಇದಿರಲ್ಲ, ಮಾನವೀಯ ಮೌಲ್ಯಗಳು ನಿಮ್ಮಲ್ಲಿ ಇಂಪ್ರೂವ್ ಆಗ್ತಾ ಇದೆಯಲ್ವಾ. ಒಂದು ಹಾವನ್ನು ಹಿಡಿಬೇಕಂದ್ರೆ ಹಲ್ ಕಿತ್ತರೆ ಸಾಕು, ಸಿಂಹ ಹುಲಿಯನ್ನು ಪಂಜರದಲ್ಲಿ ಹಾಕಿದ್ರೆ ಸಾಕು, ಹುಲಿಗೆ ಉಗುರು ಕಿತ್ತರೆ ಸಾಕು, ಹೀಗೆ ಒಂದೊಂದಕ್ಕೆ ಒಂದೊಂದರಲ್ಲಿ ವಿಷ.
ಹ್ಞೂ.
ಆದರೆ man is the very dangerous animal in the world ಅಂತ ನಿಮಗೆ ಗೊತ್ತೇ ಇರುವಂಥದ್ದು. ಈ ಮನುಷ್ಯನಿಗೆ ಮೂಗುದಾರನೇ ಇಲ್ಲ. ಮನುಷ್ಯನ ಕಂಟ್ರೋಲ್ ಮಾಡೋದು ಹೇಗೆ? ಪಾಪ ಪುಣ್ಯಗಳ ಬಗ್ಗೆ ಎಚ್ಚರಿಕೆ ಕೊಟ್ಟಾಗ ಮಾತ್ರ ಅವನೊಂದು ಒಳ್ಳೆ ರೂಟಲ್ಲಿ ಇರ್ಬೋದೇ ವಿನಃ ಪಾಪ ಪುಣ್ಯಗಳ ರೂಲ್ಸ್ ಇಲ್ಲ ಅಂತಾಗಿದ್ದರೆ ಇಷ್ಟೆಲ್ಲ ರೂಲ್ಸ್ ಮಾಡಿಯೇ ಆಕ್ಸಿಡೆಂಟ್ಸ್ ಆಗುತ್ತೆ. ಹಂಡ್ರೆಡ್ ಒಳಗೆ ಇರಬೇಕು, ಹೈವೇ ಇರ್ಬೋದು, ಏನೇ ಇರ್ಬೋದು, ಫ್ಲೈಓವರ್ ಇರ್ಬೋದು, ಇಷ್ಟೇ ಇರಬೇಕು ಅಂತಿದ್ದರೂ ಕೂಡ ಇಷ್ಟ ಆಗುತ್ತೆ. ಏನಿಲ್ಲ, ಯಾವುದಿಲ್ಲ, ನೀವು ಯಾರಿಗೆ ಯಾರಿಗೆ ಗುದ್ಕೊಂಡೋಗಿ ಪರವಾಗಿಲ್ಲ ಅಂತ ಏನಾರು ಹೇಳಿಬಿಟ್ರೆ ಎಷ್ಟು ಆಕ್ಸಿಡೆಂಟ್ಸ್ ಆಗುತ್ತೆ.